ಜಿಲ್ಲೆಯ ಜನರು ಭಯಪಡುವುದು ಬೇಡ. ಸರ್ಕಾರ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಮಾಡದಿದ್ದಲ್ಲಿ ವೈಯಕ್ತಿಕ ಪ್ರಯತ್ನದೊಂದಿಗೆ ನಿರ್ಮಾಣ ಮಾಡುವುದು ಶತಸಿದ್ಧ ಎಂದು ಭಟ್ಕಳ ಹೊನ್ನಾವರ ಕ್ಷೇತ್ರದ ಮಾಜಿ ಶಾಸಕ ಮಂಕಾಳ್ ವೈದ್ಯ ತಿಳಿಸಿದ್ದಾರೆ.
ಅದು ಬೇಡ ಸರ್. ನಾನು ನೋಡ್ಕೊಂಡು ನನ್ನ ಮಕ್ಕಳು, ನೀವು ಒಂದೊಂದು ಕೆಲಸ ಮಾಡಿ ಎಲ್ಲ ನಮ್ಮ ಜಿಲ್ಲೆ ಪರವಾಗಿ ನಿಮ್ಮ ಕೆಲ ಕೇಳ್ಕೊಂಡು.
ಅಡ್ಡಿಲ್ಲ, ಮಾಡ್ತೀನಿ ಬಿಡಿ. ಸರ್ಕಾರ ಎಲ್ಲರೂ ನಾನೇ ಮಾಡ್ತೇನೆ.
ಅದು ಒಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಂಡು ಎಷ್ಟೋ ಜನ ಬದುಕ್ತಾರೆ.
ಹೊನ್ನಾವರ ತಾಲೂಕಿನ ಹಾಡಗೇರಿಗೆ ಅಪಘಾತದಲ್ಲಿ ಮರಣ ಹೊಂದಿದವರ ಮನೆಗೆ ಭೇಟಿ ನೀಡಿದಾಗ ಮೃತ ವ್ಯಕ್ತಿ ಲೋಕೇಶ್ ನಾಯ್ಕ್ ಸಹೋದರ ನಾಗೇಶ್ ನಾಯ್ಕ್, ನನಗೆ ವೈಯಕ್ತಿಕ ಸಹಾಯ ಬೇಡ, ಜಿಲ್ಲೆಯ ಜನರು ಅಪಘಾತದಲ್ಲಿ ಸಾಯುತ್ತಿದ್ದಾರೆ, ನಿಮಗೆ ಮುಂದೆ ಅವಕಾಶವಿದೆ, ನೀವು ಶಾಸಕರಾದ ಕೂಡಲೇ ಮೊದಲು ಒಂದು ಆಸ್ಪತ್ರೆ ಮಾಡಿ, ನಮಗೆ ಬಂದ ಕಷ್ಟ ಮತ್ತೊಬ್ಬರಿಗೆ ಬರೋದು ಬೇಡ ಎಂದು ಕೈಮುಗಿದು ಕೇಳಿದಾಗ ಕೂಡಲೇ ಉತ್ತರಿಸಿದ ಮಂಕಾಳ್ ವೈದ್ಯ, ಸರ್ಕಾರದಿಂದ ಪ್ರಯತ್ನ ಮಾಡ್ತೇನೆ, ಆಗಿಲ್ಲ ಎಂದಾದ್ರೆ ನಾನೇ ಸ್ವಂತ ನಿರ್ಮಾಣಕ್ಕೆ ಮುಂದಾಗ್ತೇನೆ ಎಂದು ಹೇಳಿದ ಮಾತು ಕ್ಷೇತ್ರವಷ್ಟೇ ಅಲ್ಲದೆ ಜಿಲ್ಲೆಯಲ್ಲೇ ಹೊಸ ಸಂಚಲನ ಮೂಡಿಸಿದೆ.
ಅದು ಬೇಡ ಸರ್. ನಾನು ನೋಡ್ಕೊಂಡು ನನ್ನ ಮಕ್ಕಳು, ನೀವು ಒಂದೊಂದು ಕೆಲಸ ಮಾಡಿ ಎಲ್ಲ ನಮ್ಮ ಜಿಲ್ಲೆ ಪರವಾಗಿ ನಿಮ್ಮ ಕೆಲ ಕೇಳ್ಕೊಂಡು.
ಅಡ್ಡಿಲ್ಲ, ಮಾಡ್ತೀನಿ ಬಿಡಿ. ಸರ್ಕಾರ ಎಲ್ಲರೂ ನಾನೇ ಮಾಡ್ತೇನೆ.
ಅದು ಒಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಂಡು ಎಷ್ಟೋ ಜನ ಬದುಕ್ತಾರೆ. ಅದು ಬೇಡ ಸರ್. ನಾನು ನೋಡ್ಕೊಂಡು ನನ್ನ ಮಕ್ಕಳು, ನೀವು ಒಂದೊಂದು ಕೆಲಸ ಮಾಡಿ ಎಲ್ಲ ನಮ್ಮ ಜಿಲ್ಲೆ ಪರವಾಗಿ ನಿಮ್ಮ ಕೆಲ ಕೇಳ್ಕೊಂಡು.
ಅಡ್ಡಿಲ್ಲ, ಮಾಡ್ತೀನಿ ಬಿಡಿ. ಸರ್ಕಾರ ಎಲ್ಲರೂ ನಾನೇ ಮಾಡ್ತೇನೆ.
ಅದು ಒಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಂಡು ಎಷ್ಟೋ ಜನ ಬದುಕ್ತಾರೆ.
ಆಂಬ್ಯುಲೆನ್ಸ್ ಅಪಘಾತ, ಸಾವು ನೋವು, ಅವರ ಕುಟುಂಬದವರ ಆಕ್ರಂದನ ನನ್ನ ಹತ್ತಿರ ನೋಡ್ಲಾಗ್ತಿಲ್ಲ. ಇಂತಹ ಘಟನೆಗೆ ಶಾಶ್ವತ ಪರಿಹಾರಕ್ಕೆ ಆಸ್ಪತ್ರೆ ಮಾಡುವುದು ಒಂದೇ ದಾರಿ. ಇಷ್ಟೆಲ್ಲ ನೋಡಿದ ಮೇಲೂ ಆಸ್ಪತ್ರೆ ನಿರ್ಮಾಣಕ್ಕೆ ಪ್ರಯತ್ನ ಮಾಡದೆ ಬೇರೆ ದಾರಿಯಿಲ್ಲ ಎಂದರು. ಸುಲಭದ ಕೆಲಸವಲ್ಲ ಅನ್ನೋದು ಕೂಡ ನನ್ನ ಗಮನಕ್ಕೆ ಇದೆ. ಎಷ್ಟೇ ಕಷ್ಟವಾದರೂ ಜಿಲ್ಲೆಯ ಜನರ ಒಳಿತಿಗೋಸ್ಕರ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಮಾಡೇ ತೀರುತ್ತೇನೆ ಎಂದರು.
ಅದು ಬೇಡ ಸರ್. ನಾನು ನೋಡ್ಕೊಂಡು ನನ್ನ ಮಕ್ಕಳು, ನೀವು ಒಂದೊಂದು ಕೆಲಸ ಮಾಡಿ ಎಲ್ಲ ನಮ್ಮ ಜಿಲ್ಲೆ ಪರವಾಗಿ ನಿಮ್ಮ ಕೆಲ ಕೇಳ್ಕೊಂಡು.
ಅಡ್ಡಿಲ್ಲ, ಮಾಡ್ತೀನಿ ಬಿಡಿ. ಸರ್ಕಾರ ಎಲ್ಲರೂ ನಾನೇ ಮಾಡ್ತೇನೆ.
ಅದು ಒಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಂಡು ಎಷ್ಟೋ ಜನ ಬದುಕ್ತಾರೆ.
ತನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಆಸ್ಪತ್ರೆ ನಿರ್ಮಾಣ ಮಾಡ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಜನಸಂಖ್ಯೆ ಇದ್ದರೂ ಸರಿಯಾದ ಆಸ್ಪತ್ರೆ ಇಲ್ಲದೆ ಪರ ಜಿಲ್ಲೆಗೆ ಹೋಗಿ ಜನ ಜೀವವನ್ನ ಕೊಡಬೇಕಾಗಿದೆ. ಕೆಲವರು ಆಸ್ಪತ್ರೆ ಮುಟ್ಟುವಷ್ಟರಲ್ಲಿ ಪ್ರಾಣ ಬಿಡ್ತಾರೆ, ಇನ್ನು ಕೆಲವರು ಆಸ್ಪತ್ರೆಗೆ ಅಲೆದು ಸಾಯುತ್ತಾರೆ, ಇನ್ನು ಕೆಲವರು ಅಷ್ಟು ದೂರ ತಲುಪುವಷ್ಟರಲ್ಲಿ ಅಪಘಾತದಲ್ಲಿ ಸಾಯ್ತಿದ್ದಾರೆ. ಈ ನರಕ ಎಷ್ಟು ದಿನ? ಇದೆಲ್ಲದಕ್ಕೂ ಕೊನೆ ಹಾಡಬೇಕಿದೆ. ಸರ್ಕಾರ ಈ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು, ಇಲ್ಲದಿದ್ರೆ ನಾವೇ ಮುಂದಾಗಿ ಮಾಡಿಕೊಳ್ಳಬೇಕಾಗಿದೆ ಎಂದರು. ಅಪಘಾತದಲ್ಲಿ ಮೃತಪಟ್ಟವರ ಮಕ್ಕಳ ಪರಿಸ್ಥಿತಿ ನೋಡಿ ಕರುಳು ಚುರುಕೆನ್ನುತ್ತಿದೆ. ಅಂತಹ ಯಾವುದೇ ಮಕ್ಕಳು ಇದ್ರೂ ಕೂಡ ನೆಮ್ಮದಿಯಿಂದ ಮುಂದಿನ ಜೀವನ ನಿರ್ವಹಣೆ ಮಾಡಬೇಕಿದೆ. ಅವರ ಒಳಿತಿಗೆ ನನ್ನ ಮಕ್ಕಳು ಅಂತಾನೆ ಬೆಳೆಸಲು ಒಂದು ಆಶ್ರಯದ ವ್ಯವಸ್ಥೆ ಮಾಡ್ತೇನೆ. ಅವರ ವಿದ್ಯಾಭ್ಯಾಸಕ್ಕೆ, ನೆಮ್ಮದಿಯ ಜೀವನ ನಿರ್ವಹಣೆಗೆ ಅವರಿಗೆ ನಾನು ಒಂಟಿ ಎನ್ನುವ ಭಾವನೆಗೆ ಬಾರದೇ ಇರುವ ರೀತಿಯಲ್ಲಿ ಒಂದು ವ್ಯವಸ್ಥೆ ಕಲ್ಪಿಸಿಕೊಡುತ್ತೇನೆ ಎಂದು ಮಂಕಾಳ್ ವೈದ್ಯ ಹೇಳಿದರು. Karavali Munjavu digital news, HL Nagare, Honnavar.
ಅದು ಬೇಡ ಸರ್.
ನಾನು ನೋಡ್ಕೊಂಡು ನನ್ನ ಮಕ್ಕಳು ನೀವು ಒಂದೊಂದು ಕೆಲಸ ಮಾಡಿ ಎಲ್ಲ ನಮ್ಮ ಜಿಲ್ಲೆ ಪರವಾಗಿ ನಿಮ್ಮ ಕೆಲ ಕೇಳ್ಕೊಂಡೆ.
ಅಡ್ಡಿಲ್ಲ, ಮಾಡ್ತೀನಿ ಬಿಡಿ. ಸರ್ಕಾರ ಎಲ್ಲರೂ ನಾನೇ ಮಾಡ್ತೀನಿ.
ಒಂದು ಕೆಲಸ ಮಾಡಿ ಪುಣ್ಯ ಕಟ್ಕೊಂಡು ಎಷ್ಟೋ ಜನ ಬದುಕ್ತಾರೆ.